ಸೂರ್ಯನೊಬ್ಬ ಚಂದ್ರನೊಬ್ಬ ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
Hi friends, welcome back to my channel Pritam vlogs. Friends ಬರ್ರಿ ಈಗ ನೋಡ್ರಿ ಇಲ್ಲಿ ಕುತ್ಕೊಂಡು.
Vlog. Hi, hello, ನಮಸ್ಕಾರ. Welcome back to my channel Preetha Vlog.
ಹ್ಞೂ ಆತ, ನೀವೊಂದು ಕೊಡ್ಬೇಕು, ನಾವೊಂದು ಕೊಡ್ಬೇಕು ಅದನ್ನು. ಹ್ಞೂ ಸೊ ಫ್ರೆಂಡ್ಸ್ ಬರ್ರಿ, ಈಗ ವಿಡಿಯೋ ಯಾಕಪ್ಪ ಅಂದ್ರೆ ಸ್ಟಾರ್ಟ್ ಮಾಡೀನಿ ನಾನು. ಸೊ ಏನಪ್ಪ ಅಂದ್ರೆ ಒಂದು ಪ್ರಾಬ್ಲಮ್ ಆಗ್ಬಿಟ್ಟಿತ್ತು. ಬೆಳಗ್ಗೆಯಿಂದ ತಲೆ ಸಾಕಾಗ್ಬಿಟ್ಟೈತಿ, ಅದು ಒಂದು ಪ್ರಾಬ್ಲಮ್ ನನಗೆ. ಅದ್ರ ಸಲುವಾಗಿ ವಿಡಿಯೋ ಸ್ಟಾರ್ಟ್ ಮಾಡಿರಲಿಲ್ಲ. ಸೊ ಈಗ ಸ್ಟಾರ್ಟ್ ಮಾಡತ್ತೀನಿ. ಸೊ ಹೆಂಗೆ ಅನ್ನಿಸ್ತಂತ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಇಲ್ಲಿ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ಈಗ ಫಟಾಫಟ್ ಒಂದು ಕೆಲಸ ಮುಗಿಸ್ಕೊಂಬಂದು ನಾನು ನಿಮ್ಗೆ ಸಿಗ್ತೇನಂತ. ಯಾಕಪ್ಪ ಅಂದ್ರೆ ನಾಳೆ ಒಂದು ಎಕ್ಸ್ಪೀರಿಯನ್ಸ್ ವಿಡಿಯೋ ಮಾಡ್ಕೋ ಮಾಡ್ಬೇಕಂತೇಳಿ ಅದನ್ನು ನಾನು ಸೊ ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡೋಣಂತೇಳಿ ಈ ಸತಿ ನಾನು ಟ್ರೈ ಮಾಡೀನಿ. ಅಂದ್ರೆ ಇದ್ರೊಳಗೆ ಇದನ್ನು ಮಾಡೀನಿ. ನಾಳೆ ವಿಡಿಯೋ ತಪ್ಪದಂಗೆ ನೋಡಿರಿ ಎಲ್ಲರೂ. ನಾಳೆ ಒಂದು ವಿಡಿಯೋ ಹಾಕ್ತೀನಿ, ಎಕ್ಸ್ಪೀರಿಯನ್ಸ್ ವಿಡಿಯೋ ಅಂತಂದ್ರೆ ನನ್ನ ಒಂದು ಫಸ್ಟ್ ಇದ್ರದ್ದು ಎಕ್ಸ್ಪೀರಿಯನ್ಸ್ ವಿಡಿಯೋ ಹಾಕ್ತೀನಿ ಅಂತ ಹೇಳಿದ್ದೆ ಫಸ್ಟ್ ಟೈಮ್. ನಾಳೆಗೆ ಅದನ್ನು ಖಂಡಿತವಾಗ್ಲೂ ಹಾಕ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ, ಸ್ಟೇ ಟ್ಯೂನ್ ಆಗಿರಿ ಅಂತ ಹೇಳ್ತಾ ಬರ್ರಿ. ಈಗ ಅಡುಗೆ ಮಾಡ್ಬೇಕು, ಅದ್ರ ಸಲುವಾಗಿ ಪಟ ಪಟ ಅಡುಗೆ ಮಾಡ್ಕೊಂಡು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗೋಣಂತ. ಈಗ ನೋಡ್ರಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ.
ನಾನು ಹನಿಯೆಲ್ಲ
ಯಪ್ಪ ಬ್ಯಾಡ್ರಿ, ಅದು ನಮ್ಮ ಹಣೆ ಬರ. ಎಲ್ಲ ಬೆಳಗ್ಗೆಯಿಂದ ಮಾಡ್ಕೊಂಡ್ರು ಏನೂ ಮುಗಿಲಂಗೈತಿ. ಅದ್ರ ಸಲುವಾಗಿ ಬರ್ರಿ ಮಾಡ್ಕೊಳ್ಳೋಣಂತ ಬಡ ಬಡ ಅಂತೇಳಿ ಅಂತೇಳಿ. Hey guys, welcome back to my channel Pritam vlogs. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ ನಾನು. ಸೊ ಏನಪ್ಪ ಇವತ್ತು ವಿಶೇಷ ಅಂತಂದ್ರೆ ನೋಡ್ರಿ, ದೀಪ ಹಚ್ಚಿ ಪೂಜೆ ಮಾಡಿ ಎಲ್ಲ ಫುಲ್ ಮನೆ ಎಲ್ಲ ಕ್ಲೀನ್ ಮಾಡಿ ಇವತ್ತು, ಯಾಕಂದ್ರೆ ಅಮಾವಾಸ್ಯೆ ಅಲ್ರಿ, ಅದ್ರ ಸಲುವಾಗಿ ಇವತ್ತು ಫುಲ್ ಕೆಲಸ ಆಗ್ಬಿಟ್ಟಿತ್ತು ನಂದಂತೂ. ಬಚ್ಚಲ ತೊಳ್ಕೊಂಡೆ, ಸಿಂಕ್ ತೊಳ್ಕೊಂಡೆ, ಅಡುಗೆ ಮಾಡೀನಿ, ಎಲ್ಲ ಫುಲ್ ಇದನ್ನು ಮುಗ್ಸೇನಿ ರೀ. ಸೊ ಬರ್ರಿ ಇವತ್ತು ನಾ ಏನೇನು ಅಡುಗೆ ಮಾಡೀನಿ ಅಂತ ತೋರಿಸ್ತೇನೆ ನಿಮ್ಗೆ. ಆ್ಯಕ್ಚುಲಿ ಇಲ್ಲಿ ಕರೆಂಟ್ ಹಾಕಿರಲ್ಲ, ಸೊ ಬರ್ರಿ. ಇಲ್ಲಿ ಬಂದು ಅಡುಗೆ ಅನ್ನ ಮಾಡಿದ್ನಿ, ಅಂದ್ರೆ ಊಟ ಮಾಡಿದ್ರಿ ಪ್ರೀತಮ್ಮ. ಪ್ರೀತಮ್ಮ ಊಟ ಮಾಡಿ ಇಲ್ಲಿ ನೋಡ್ರಿ, ಸಂಡ್ಗಿ ಕರ್ದಿದ್ದೆ, ಅನ್ನ ಮತ್ತು ಪುರಿ ಮಾಡಿದ್ದೆ, ಉಳ್ಳಾಗಡ್ಡಿ ಪಲ್ಯ ಮಾಡಿದ್ದೆ. ಸೊ ಏನಪ್ಪ ಅಂತಂದ್ರೆ ಸ್ವಲ್ಪ ನೋಡ್ರಿ ಸ್ಪೆಷಲ್ ಸ್ಪೆಷಲ್ ಇವತ್ತು ಎಡೆ ಮಾಡಿಕೊಂಡು ಅನ್ನ ಸಾಂಬಾರು ಎಲ್ಲ ಇದನ್ನು ಮಾಡಿಕೊಂಡು ಅಡುಗೆ ಮಾಡ್ಕೊಂಡು ದೇವರಿಗೆ ಹೋಗಿ ಬಂದ್ವಿ. So
A few moments later.
ಸಾರಿ, ಅಲ್ಲೇ ಗುಡಿಯಾಗ ವಿಡಿಯೋ ಮಾಡ್ಬೇಕಂತ ಮಾಡಿದ್ದೆ, ಬಟ್ ನನ್ನ ಜೊತೆ ಜಾಸ್ತಿ ಜನ ಬಂದುಬಿಟ್ಟಿದ್ರು ಇಲ್ಲಿ ಯಾರು, ಅದಕ್ಕೆ ಅವ್ರ ಮುಂದೆ ಸ್ವಲ್ಪ ಏನೋ ಒಂಥರ ಆಗಕತ್ತಿ, ಅದ್ರ ಸಲುವಾಗಿ ಆ ವಿಡಿಯೋ ಮಾಡಲಿಲ್ಲ ನಾನು. ಸೊ ಒಂದು ಕ್ಲಿಪ್ಪು ತೊಗೊಳಕ್ಕಾಗಲಿಲ್ಲ, ಯಾಕೋ ಗೊತ್ತಿಲ್ಲ. ಸೊ ನೋಡೋಣ್ರಿ ಅಂತ ಈಗ ಸ್ವಲ್ಪ ಹಗುರ ಅನ್ನಿಸೈತ್ರಿ ಮನಸ್ಸಿಗೆ. ಇವತ್ತು ನಿಜ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಇದು ಅನ್ಸಾತಿತ್ತು. ಯಾಕಂದ್ರೆ ಅದು ಸಂಘ ತುಂಬೋದು ಮತ್ತು ಆಮೇಲೆ ಇದು ಎಲ್ಲ ಫುಲ್ ಜಾಸ್ತಿ ಪ್ರೆಷರ್ ಆಗ್ಬಿಟ್ಟಿತ್ತು ತಲೆಯಾಗ. ಎಲ್ಲ ಇದು ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಈಗ ಹೋ ಗುಡಿಗೆ ಹೋಗಿ ಬಂದ್ಮೇಲೆ ಒಂದಿಷ್ಟು ಶಾಂತಿ ಆದಂಗೆ ಆತ್ರಿ. ಆ್ಯಕ್ಚುಲಿ ನಾನು ನಿನ್ನೆ ಹೋಗಿ ಬರ್ಬೇಕಾಯ್ತು ರೀ. ನಿನ್ನೆ ಶನಿವಾರ ಆಗಿರೋದ್ರಿಂದ ಹನುಮಪ್ಪಗೆ ಹೋಗಿ ಬರ್ಬೇಕಾಗಿತ್ತು. ಸೊ ಏನು ಏನೋ ನಿನ್ನೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಇವತ್ತು ಅಮಾವಾಸ್ಯೆ ಅಲ್ರಿ, ಹೆಂಗಿದ್ರು ಹೋಗಿ ಬರ್ಬೇಕಂತೇಳಿ ಹೋಗಿ ಬಂದೆ. ಬಟ್ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಹಾಯ್ ಬಾಯ್, ಇಲ್ಲಿ ಮಕಾನ ತೋರಿಸ್ಬಾ ಪಾಪ ಅವ್ರಿಗೆ. ಆ ಪ್ರೀತಮ್ಮ, ಮಕಾರ ತೋರಿಸ್ಬಾ ಅವ್ರಿಗೆ ಪಾಪ ವ್ಯೂವರ್ಸ್ಗಳಿಗೆ.
ತೋರ್ಸಲ್ಲ.
ಹಾಂ ಹ್ಞೂ ಓಯ್ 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 ಹಣಮಪ್ಪ, ಮತ್ತೆ ಹೊರಗೆ ಹೋಗುದ್ದ ಇನ್ನ ಓದುದ? ಅಂಗಿ ಕಳಿ ಅದನ್, ಅದನ್ನ ಅಂಗಿ ಕಳಿ, ಬೇರೆ ಹಾಕೋ, ಬಿಳಿ ಅಂಗಿ ಅದು ಕಳಿ ಅದನ್ನ ಅಂಗಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಸೊ ಸ್ಟಾರ್ಟ್ ಮಾಡತ್ತಿಲ್ಲ, ಆಗ ಸ್ಟಾರ್ಟ್ ಮಾಡೀನಿ. ಸೊ ಈಗ ಎಂಟ್ರಿ ಕೊಡಾದೀನಿ. ಇಲ್ಲಿ ಏನಪ್ಪ ಅಂತಂದ್ರೆ ಅನ್ನಕ್ಕಿಟ್ಟೀನಿ. ಯಾಕಪ್ಪ ಅಂದ್ರೆ ಈಗ ಮನೆಯವ್ರು ಬರೋ ಟೈಮ್ ಆಗೈತಿ. ಸೊ ಅನ್ನಕ್ಕಿಟ್ಟೀನಿ, ಬಡ ಬಡ ಅನ್ನಕ್ಕೆ ಅನ್ನ ಆತಿ ಮಾಡಿ. ಹ್ಞೂ ಎಲ್ಲ ಮುಗಿಸ್ಬೇಕಲ್ರಿ ಕೆಲಸ. ಬರೋಗುಡ್ದ ಅಂದ್ರೆ ಪಾಪ ತನ್ಕೊಂಬಂದಿರ್ತಾರೆ, ಅದ್ರಾಗ ಹೊಟ್ಟೆ ಹಸ್ಕೊಂಡ್ ಬಂದಿರ್ತಾರೆ. ಅದ್ರ ಸಲುವಾಗಿ ಅಟ್ ಏನರ ಮಾಡೋಣಪ್ಪ ಅಂಥೇಳಿ ಅಡುಗೆ ಬಡ ಬಡ ಮಾಡಿಟ್ಟು ಕುಂತು ಬಿಡೋದ್ರಿ ಅವ್ರು ಬರೋಡ್ದ. ಯಾಕಂದ್ರೆ ಪಾಪ ಯಾವಾಗ ಹೊಟ್ಟೆ ಹಸ್ಕೊಂಡ್ ಇದು ಮಾಡ್ತಾರಂತ ಹೇಳಕ್ಕೆ ಬರಲ್ಲ. ಸೊ ಬರ್ರಿ, ಎಲ್ಲ ಅಂತೂ ಅಡುಗೆಗಂತೂ ಈಗ ಇಟ್ಟೇನಿ. ನಾವು ಒಂದು ಜಳಕ ಆಗೈತಿ, ಎಲ್ಲ ಆಗೈತಿ. ಸೊ ಹಾಯ್ ಪಪ್ಪ ಬಂದ,
ಹಾಯ್.
ಪಪ್ಪ ಬಂದ ಅಂತ ಕೇಳಿ ನಾನು ನಿನಗೆ. ನಂಗೆ ಓಯ್
ಏನು?
ಪಪ್ಪ ಬಂದ?
ನಾನು ನೋಡಿಲ್ಲ.
ಏನು ಮಾಡೋದು ಹೇಳ್ರಿ ಅಂತ ಮಗಗೆ. ಸೊ ಬರ್ರಿ, ಅವ ಮಾತಾಡಕ್ಕೆ ತಯಾರಿಲ್ಲ, ಅವಂಗ ಓದಿಸುವಂಥ ಟೈಮ್ ಆಗೈತಿ. ಸೊ ಈಗ ಓದ್ಸಾಕ ಕುಂದ್ರಸೋಣಂತ ಅವನ ವರೆಗೂ ಸ್ಟೇ ಟ್ಯೂನ್ ಆಗಿರಿ, ಓದೋದೆಲ್ಲ.
Oh my God, go down.